ಪ್ರಿಯ ದೇವಜನರೇ, ಕರ್ತನಲ್ಲಿ ಸಹೋದರ ಸಹೋದರಿಯರೇ, ದೇವರು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾದದ್ದು. ಯಾರ್ಯಾರು ಕರ್ತನ ದಿನವನ್ನು ದೇವರ ದಿನವೆಂದು ತಿಳಿದು ಕೂಡ ಆತನನ್ನು ಅರಿಯದಂತೆ ಜೀವಿಸುವವರ ಆಗಿದ್ದಾರೆ ಮತ್ತು ಆತನ ಸನ್ನಿಧಿಗೆ ಬಾರದೆ ಮನೆಯಲ್ಲೇ ಕಾಲ ಕಳೆಯುತ್ತಾ ತಮ್ಮ ಸ್ವಂತ ಕಾರ್ಯಗಳ ಕಡೆ ಗಮನ ಕೊಡುತ್ತಾ ಲೌಕಿಕವಾದ ವಿಷಯಗಳಲ್ಲಿ ಅವರು ಮಗ್ನರಾಗಿ ಯೇಸುವಿನ ಪ್ರೀತಿಯನ್ನು ಒಂದು ಮಬ್ಬಾದ ಕನ್ನಡಿಯಂತೆ ನೋಡುತ್ತಿದ್ದಾರೆ. ಅವರಿಗೆ ನಾನು ಹೇಳುವುದೇನೆಂದರೆ, ಕರ್ತನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾದದ್ದು. ನೋಡ್ರಿ, ಯಾವಾಗ ಮನುಷ್ಯನ ಅಂತ್ಯವು ಬರ್ತದೋ ಗೊತ್ತಿಲ್ಲ, ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಒಂದು ಪ್ರೀತಿಯನ್ನು ಮರೆಯದೆ ಆತನ ದಿನವನ್ನು ಮುಖ್ಯವಾಗಿ ಎಣಿಸಿ ಕರ್ತನ ವಾಕ್ಯದಲ್ಲಿ ನೋಡುವ ಪ್ರಕಾರ ಸಬ್ಬತ್ ದಿನವನ್ನು ದೇವರ ದಿನವನ್ನು ಆಚರಣೆ ಮಾಡಬೇಕು ಮತ್ತು ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿ ಮಾಡಬೇಕು. ಯಾರು ಸರಿ ಇದ್ದಾರೋ, ಯಾರು ಸರಿ ಇಲ್ವೋ, ಯಾರು ನಮಗೆ ನೋವನ್ನುಂಟು ಮಾಡಿದ್ದಾರೋ, ಯಾರು ಬೇಜಾರು ಮಾಡಿದ್ದಾರೋ ಅದೆಲ್ಲ ಗಣನೆಗೆ ಬರೋದಿಲ್ಲ. ಪ್ರೀತಿಯ ದೇವಜನರೇ, ದೇವರು ನಮ್ಮನ್ನು ಕೇಳೋದೇ ಇಲ್ಲ. ನಿನಗೆ ಯಾರು ಅಡ್ಡಿ ಆದರು, ನಿನಗೆ ಯಾರು ಬೈದರು, ನಿನಗೆ ಯಾರು ನೋವನ್ನು ಉಂಟು ಮಾಡಿದ್ರು, ನಿನ್ನ ಮನಸ್ಸು ಎಷ್ಟು ಗಾಯ ಆಯಿತು, ಇದನ್ನೆಲ್ಲ ಕೇಳೋದಿಲ್ಲ. ಆತನು ಕೇಳೋದೊಂದೇ, ನಾನು ನಿನಗೆ ಕೊಟ್ಟಂಥ ಆಜ್ಞೆಯನ್ನು ನೀನು ಪಾಲಿಸಿದ್ಯಾ? ಈ ಭೂಲೋಕದಲ್ಲಿ ನಾನು ನಿನಗೆ ಕೊಟ್ಟಂಥ ಆಜ್ಞೆ ನಮ್ಮ ಕುಟುಂಬ ಜೀವನದ ಮೇಲಾಗಲಿ, ಕುಟುಂಬ ಸದಸ್ಯರ ಮೇಲಾಗಲಿ, ನಮಗೆ ಜನರಿಂದ, ಮನುಷ್ಯರಿಂದ, ಹಣದಿಂದ, ಈ ಲೌಕಿಕ ಜೀವನದಿಂದ ನಮಗೆ ಬಹಳ ನೋವಾಗಿದೆ. ಹಾಗಾಗಿ ನಾವು ಆಲಯಕ್ಕೆ ಬರೋದಿಲ್ಲ ಎಂಬುದಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಾದರೆ ಹಗಲು ನೋಡಿದ ಗುಂಡಿಯಲ್ಲಿ ನಾವು ರಾತ್ರಿ ಹೋಗಿ ಬೀಳುವವರಾಗಿದ್ದೇವೆ ಪ್ರೀತಿಯ ದೇವಜನರೇ. ಹಾಗಾಗಿ ನಮ್ಮ ಆತ್ಮಗಳು ನರಕಕ್ಕೆ ಹೋಗದಂತೆ, ನಮ್ಮ ಆತ್ಮಗಳು ಪರಲೋಕದ ಆ ಒಂದು ಸಂತೋಷದಲ್ಲಿ ಸೇರುವಂತೆ, ನಿತ್ಯ ಜೀವದಲ್ಲಿ ಸೇರುವಂತೆ, ನಾವು ದೈಹಿಕವಾಗಿ ಈ ಲೋಕದಲ್ಲಿ ನಾವು ಜೀವಿಸುವವರಾಗಿದ್ದರೂ ನಮ್ಮ ಆತ್ಮಗಳ ಕಡೆ ಗಮನವನ್ನು ಕೊಡಬೇಕಾಗಿದೆ.
ಈ ದೇಹ ಎಷ್ಟು ಕಾಲ ಇಲ್ಲಿರ್ತದೋ ತಿಳಿಯದು, ಆದರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ. ಆದರೆ ಸತ್ತ ನಂತರ ನಮ್ಮ ಆತ್ಮವು ಆ ಯಾತನೆಯಲ್ಲಿ, ನರಕದಲ್ಲಿ, ಒಂದು ಹೊರದೂಡುವಿಕೆಯಲ್ಲಿ ನಮ್ಮನ್ನು ಒಳಗಡೆ ಸೇರಿಸಿದಂತೆ ಹೊರಗಡೆ ದೂಡುವಂಥ ಪರಿಸ್ಥಿತಿಯಲ್ಲಿ ನಾವಿರಬಾರ್ದು. ಪ್ರೀತಿಯ ದೇವಜನರೇ, ನಮ್ಮ ಜೊತೆಗಾರರಾಗಿದ್ದಂಥ ಅನೇಕ ಜನರು, ನಾವು ಪ್ರೀತಿ ಮಾಡ್ತಿದ್ದಂಥ ಅನೇಕ ಜನರು, ಎಷ್ಟೋ ಜನರು, ಎಷ್ಟೋ ಮುಖ್ಯವಾದವರು, ದೂರವಾದವರು, ಎಷ್ಟೋ ಜನರು ನಮ್ಮಿಂದ ಅಗಲಿ ಹೋಗಿದ್ದಾರೆ. ಅವರೆಲ್ಲ ಎಲ್ಲಿಗೆ ಹೋಗಿದ್ದಾರೆ ಎಂಬುದಾಗಿ ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುವಾಗ ಅವರ ಒಂದು ನೀತಿಗೆ ಅನುಸಾರವಾಗಿ, ಅವರ ಭಕ್ತಿಗೆ ಅನುಸಾರವಾಗಿ ದೇವರ ಆಜ್ಞೆಯನ್ನು ಎಷ್ಟು ಮಟ್ಟಿಗೆ ಪ್ರೀತಿಸುತ್ತಿದ್ದರೆಂಬುದರ ಮೇಲಾಗಿ ಅವರು ಒಂದು ವಿಶ್ರಾಂತಿ ಸ್ಥಳದಲ್ಲಿ ತಂಗಲ್ಪಟ್ಟಿದ್ದಾರೆ. ಹಾಗಾಗಿ ನಾವು ಲೌಕಿಕವಾದ ವಿಷಯಗಳಿಗೆ ಹೆಚ್ಚಾಗಿ ಪ್ರಾಮುಖ್ಯತೆಯನ್ನು ಕೊಡದೆ, ಹಣಕ್ಕಾಗಲಿ, ಸಂಬಳಕ್ಕಾಗಲಿ ಮತ್ತು ಈ ಲೋಕದ ವ್ಯವಹಾರಕ್ಕಾಗಲಿ ಪ್ರಾಮುಖ್ಯತೆಯನ್ನು ಕೊಡದೆ, ಎಲ್ಲ ಸುಖ ದುಃಖಗಳಲ್ಲಿ, ಕಣ್ಣೀರುಗಳಲ್ಲಿ, ಕಷ್ಟಗಳಲ್ಲಿ, ಸಮಸ್ಯೆಗಳಲ್ಲಿ ನಾವು ಆತನನ್ನೇ ಆಶ್ರಯಿಸಿಕೊಂಡವರಾಗಿ, ನಮಗೆ ಇದ್ದರೂ ಕೂಡ ಇಲ್ಲದಿದ್ದರೂ ಕೂಡ ಆತನನ್ನು ನಾವು ನಂಬುವವರಾದರೆ, ಆತನ ಮೇಲೆ ಭರವಸೆ ಇಡುವುದಾದರೆ, ಆತನನ್ನೇ ಹಿಂಬಾಲಿಸುವುದಾದರೆ ನಾವು ಜಯಶಾಲಿಗಳಾಗಿದ್ದೇವೆ. ಈ ಲೋಕದ ಯಾವ ಶಕ್ತಿಯಾಗಲಿ ನಮ್ಮನ್ನು ಜಯಿಸಲು ಸಾಧ್ಯವಿಲ್ಲ. ಸೈತಾನನು ಯಾರನ್ನು ಹುಡುಕ್ತಾನೆ ಅಂದರೆ, ಯಾರು ದೇವರನ್ನು ಆಲಸ್ಯವಾಗಿ ನೋಡ್ತಾರೋ, ಯಾರು ತಮ್ಮ ಜೀವಿತದ ಬಗ್ಗೆ ತಾವೇ ಬೇಸರಪಟ್ಟು ಇನ್ನೊಬ್ಬರ ತಪ್ಪುಗಳನ್ನು ಎತ್ತಿ ಆಡುತ್ತಾ ತಮ್ಮನ್ನು ತಾವೇ ಗುಂಡಿಯಲ್ಲಿ ಇಳಿಸಿಕೊಳ್ಳುತ್ತಿರುತ್ತಾರೋ ಮತ್ತು ದೇವರ ಮೇಲೆ ಗುಣುಗುಟ್ಟುತ್ತಿರುತ್ತಾರೋ, ದೇವರ ಹೆಸರನ್ನು ಹೇಳಿ ಮನುಷ್ಯರನ್ನು ಹಾಗೆ ಮಾಡ್ತಾ ಇರ್ತಾರೋ ಅಂಥವರನ್ನೇ ಹುಡುಕ್ತಾ ಇರ್ತಾನೆ ಪ್ರೀತಿಯ ದೇವಜನರೇ. ಅವನು ಹುಡುಕುವಂಥದ್ದು ಎಂಥದ್ದೆಂಬುದ ನೋಡುವಾಗ ದೇವರು ಹೇಳಿರೋದು, ನಿನ್ನ ನೆರೆಯವನು ನಿನ್ನಂತೆ ಪ್ರೀತಿ ಮಾಡು. ಅವನು ಎಂಥ ತಪ್ಪೇ ಮಾಡಿರಲಿ, ಎಂಥ ದ್ರೋಹನೇ ಮಾಡಿರಲಿ, ಎಂಥ ಪರಿಸ್ಥಿತಿಯಲ್ಲೇ ಇರಲಿ, ಅವನನ್ನು ನೀನು ಪ್ರೀತಿ ಮಾಡಬೇಕು, ಕ್ಷಮಿಸಬೇಕು. ಸ್ವಾಮಿ ಎಷ್ಟು ಸತಿ ಕ್ಷಮಿಸ್ಬೇಕು ಅಂದರೆ 770 ಸಾರಿ ಕ್ಷಮಿಸ್ಬೇಕು ಎಂಬುದಾಗಿ ನಮ್ಮ ಕರ್ತನು ನಮಗೆ ತಿಳಿಸ್ಕೊಟ್ಟಿದ್ದಾನೆ. ಹಾಗಾಗಿ ನಾವೇನು ಮಾಡಬೇಕೆಂಬುದಾಗಿ, ಮನುಷ್ಯ ಮಾತ್ರದವರನ್ನು ನೋಡದೆ ನನಗೋಸ್ಕರ ನಿನಗೋಸ್ಕರ ತನ್ನ ಪ್ರಾಣವನ್ನೇ ಲೆಕ್ಕಿಸದೆ, ನನ್ನ ಪಾಪಕ್ಕೋಸ್ಕರ ನಿಮ್ಮ ಪಾಪಕ್ಕೋಸ್ಕರ ತನ್ನ ಪ್ರಾಣವನ್ನೇ ಲೆಕ್ಕಿಸದೆ, ತನ್ನ ತಾಯಿಯನ್ನು ಬಿಟ್ಟು ತನ್ನ ತಂದೆಯನ್ನು ಬಿಟ್ಟು ಈ ಲೋಕದಲ್ಲಿ ಒಂದು ಪ್ರಾಯದಲ್ಲಿದ್ದಂತಹ ಕರ್ತ, ಒಂದು 33.5 ವರ್ಷ ಒಳ್ಳೆ ಪ್ರಾಯದಲ್ಲಿದ್ದಂಥ ನನ್ನ ಕರ್ತನಾದ ದೇವರು ಯೇಸು ಸ್ವಾಮಿ ಎಲ್ಲ ಒಂದು ಈ ಲೋಕದ ಮೇಲೆ ಯಾವುದೇ ಮೋಹ ನೀಡದೆ ಎಲ್ಲವನ್ನು ತ್ಯಾಗ ಮಾಡಿ ಬಂದಂಥ ಕೆಲಸವನ್ನು ನೆರವೇರಿಸಲು ಎಲ್ಲವನ್ನೂ ತುಣಿದು ಎಲ್ಲವನ್ನು ಜಯಿಸಿ ನನಗೋಸ್ಕರ ನಿನಗೋಸ್ಕರ ತನ್ನನ್ನೇ ಶಿಲುಬೆಯಲ್ಲಿ ಬಲಿಯಾಗಿ ಅರ್ಪಿಸಿಕೊಂಡು ರಕ್ತವನ್ನು ಸುರಿಸಿ ಕೋರ್ಡೆಗಳಿಂದ ಒಡೆಸಿಕೊಂಡು ಮುಳ್ಳಿನ ಕಿರೀಟವನ್ನು ಚುಚ್ಚಿಸ್ಕೊಂಡು ಈಟಿಯಿಂದ ಚುಚ್ಚಿಸ್ಕೊಂಡು ಎಷ್ಟು ಒಂದು ಕಡಿಮೆ 40 ಅಂದರೆ 39 ಚಡಿಯೇಟುಗಳನ್ನು ನಮಗೋಸ್ಕರ ಒಡೆಸಿಕೊಂಡು ತನ್ನ ಜೀವವನ್ನು ಕರ್ತನ ಮುಂದೆ ಒಪ್ಪಿಸಿಕೊಡ್ತಾರೆ. ಅವರು ಯಾಕೆ ಒಪ್ಪಿಸಿಕೊಡ್ತಾರೆ ನೋಡುವಾಗ, ಆತನ ಆ ದಿನ ತನ್ನ ಪ್ರಾಣವನ್ನು ಒಪ್ಪಿಸಿಕೊಟ್ಟು ರಕ್ತವನ್ನು ಸುರಿಸದೆ ಹೋಗಿದ್ರೆ ಇವತ್ತು ನಾವು ಹುಟ್ಟಿದಂದಿನಿಂದ ಮಾಡಿದಂಥ ಎಲ್ಲ ತಪ್ಪುಗಳು, ಎಲ್ಲ ಅಪರಾಧಗಳು, ಅದಕ್ಕೋಸ್ಕರ ನಮಗೆ ಶಿಕ್ಷೆ ಆಗ್ತಾ ಇತ್ತು. ಅಂದರೆ ಮರಣ. ಇಷ್ಟು ಕಾಲ ನಾವು ಬದುಕಿದ್ದೇವೆ ಅಂತ ಹೇಳಿದ್ರೆ ಆತನ ರಕ್ತದಿಂದ ನಾವು ಶುದ್ಧಿಸಿಕೊಂಡು ಆತನ ರಕ್ತದಿಂದ ಆತನ ಕೃಪೆಯಿಂದ ನಾವು ಬದುಕಿದ್ದೇವೆ ಪ್ರೀತಿಯ ದೇವಜನರೇ. ಹಾಗಾಗಿ ಯಾರ್ಯಾರು ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆ ಮಾಡದಂತೆ ಮನೆಯಲ್ಲೇ ಕಾಲ ಕಳೆಯುತ್ತಾ ಕೆಲಸ ಕಾರ್ಯಗಳಲ್ಲೇ ಮಗ್ನರಾಗಿ ಸಬ್ಬತ್ ದಿನವನ್ನು ಆಚರಣೆ ಮಾಡದಂತೆ ಒಂದು ಭಾನುವಾರದ ದಿನದಂದು ದೇವರ ಆಲಯಕ್ಕೆ ಬರದೆ ತಮ್ಮ ಸ್ವಕಾರ್ಯಗಳಲ್ಲೇ ತಲ್ಲೀನರಾಗಿದ್ದಾರೋ ಅಂತ ನನ್ನ ಸಹೋದರ ಸಹೋದರಿಗೆ ಆ ಕರ್ತನು ತಿಳಿಸಲೆಂದು ಈ ವಾಕ್ಯಗಳನ್ನು ನಾನು ನುಡಿಯುವನಾಗಿದ್ದೇನೆ. ಯಾಕೆಂದರೆ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತದೆ. ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತದೆ ಏನಂದರೆ,